ನಿಮಗೆ ಸರ್ಕಾರದಿಂದ ಯಾವುದೇ ಹಣ ಬಂದರೂ ಅದು DBT through ಅಲ್ವಾ? ಹಾಗಾದರೆ NPCI ಮ್ಯಾಪಿಂಗ್ ಆಗಿದೆಯಾ? ಟೆನ್ಷನ್ ಮಾಡ್ಕೊಬೇಡಿ. ಡೈರೆಕ್ಟಾಗಿ ಮೊಬೈಲಲ್ಲಿ ಗೂಗಲ್ಗೆ ಹೋಗಿ NPCI ಅಂತ ಟೈಪ್ ಮಾಡಿರಿ. ಮೊದಲನೇ ಆಪ್ಷನನ್ನೇ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಕನ್ಸ್ಯೂಮರ್ ಅಂತ ಮೊದಲನೇ ಆಪ್ಷನ್ ಕಾಣಿಸ್ತಾ ಇರ್ಬೋದು. ಸೊ ಕನ್ಸ್ಯೂಮರ್ ಕಾಣ್ತಾ ಇದೆಯಲ್ಲ, ಮೀಡಿಯಾ ಮೇಲ್ಗಡೆ ಇದೆ ನೋಡಿ, ಫಸ್ಟ್ ಒನ್ ಕನ್ಸ್ಯೂಮರ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣ ಲಾಸ್ಟಿಗೆ ಇಲ್ಲಿ ಭಾರತ್ ಆಧಾರ್ ಸೀಡಿಂಗ್ ಅಂತ ಲಾಸ್ಟ್ ಕಾಣ್ತಾ ಇದೆ. ಭಾರತ್ ಆಧಾರ್ ಸೀಡಿಂಗ್ ಅಂತಂದು ಕಾಣಿಸ್ತಾ ಇದೆಯಲ್ಲ, ಆ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಅಕ್ಕಿ ಹಣ ಬಂದಿಲ್ಲ, ಬರ ಪರಿಹಾರದ ಹಣನೂ ಕೂಡ ಬರ್ತಾ ಇಲ್ಲಪ್ಪ ಅನ್ನೋರು ಎಲ್ಲರೂ ಹಿಂಗೆ ಮಾಡ್ಕೊಳ್ಳಿ. DBT through direct beneficiary transfer ಹಾಕುವಂಥ ಸರ್ಕಾರದ ಎಲ್ಲ ಹಣಕ್ಕೂ ನಿಮ್ಮದು NPCI map ಆಗಿರಬೇಕು. ಹಾಗಾಗಿ ದಯವಿಟ್ಟು ಇದನ್ನು ಚೆಕ್ ಮಾಡ್ಕೊಳ್ಳಿ. ಈಗ ಈ ಥರ ಪೇಜ್ ಓಪನ್ ಆದಾಗ ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಅಲ್ಲಿ ಟೈಪ್ ಮಾಡಿರಿ. ನಂತರ ಕ್ಯಾಪ್ಚಾ ಬರೀರಿ. ನಿಮ್ಮ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು 6 ನಂಬರಿನ OTP ಬರುತ್ತೆ. ನೀವು ಯಾವುದು ಆಧಾರ್ ಕಾರ್ಡ್ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಮಾಡಿರ್ತೀರಲ್ಲ, ಆಧಾರ್ ಕಾರ್ಡ್ ನಂಬರನ್ನು ಹಾಕಿದ ತಕ್ಷಣ ಇಲ್ಲಿ OTP ಬರುತ್ತೆ. OTPನ ಎಂಟರ್ ಮಾಡಿ ಸಬ್ಮಿಟನ್ನು ಕೊಟ್ಟ ತಕ್ಷಣವೇ ನಿಮಗೆ ಅಲ್ಲಿ ಎನೇಬಲ್ ಅಂತ ಸ್ಟೇಟಸ್ ತೋರಿಸ್ಬೇಕು. ಅಂದರೆ ಎನೇಬಲ್ ಫಾರ್ DBT ಅಂತ ತೋರಿಸ್ಬೇಕು. ಡಿಸೇಬಲ್ ಅಂತ ಇತ್ತು ಅಂದರೆ ನಿಮ್ಮದು NPCI ಮ್ಯಾಪಿಂಗ್ ಆಗಿಲ್ಲ ಈ ಆಧಾರ್ ಕಾರ್ಡ್, ಅದಕ್ಕೇ ಆ ಬ್ಯಾಂಕ್ ಅಕೌಂಟಿಗೆ ಹಣ ಬರ್ತಾ ಇಲ್ಲ ಅಂತ ತಿಳ್ಕೊಬೇಕು. ಯಾವ ಬ್ಯಾಂಕ್ ಅಕೌಂಟಿಗೆ NPCI map ಆಗಿದೆ, ಯಾವಾಗ ಆಗಿದೆ, ಇಲ್ಲಿ ನೋಡಿ ಎನೇಬಲ್ ಫಾರ್ DBT ಅಂತ ತೋರಿಸ್ತಾ ಇದ್ದಾರೆ. ಹೀಗೆ ಬರಬೇಕು, ಡಿಸೇಬಲ್ ಬರಬಾರ್ದು. ಅಂದರೆ ಆಕ್ಟಿವ್ ಆಗಿದೆ, ಏನು ತೊಂದರೆ ಇಲ್ಲ ಅಂತ.